ಎಲ್ರಿಗೂ ನಮಸ್ಕಾರ, welcome back to Skanda's vlog. ನಾನು ನಿಮ್ಮ ವಾಣಿ. ಜೂನ್ ತಿಂಗಳಲ್ಲಿ ನಾವು ಕುಟುಂಬ ಸಮೇತರಾಗಿ ಬೆಂಗಳೂರಲ್ಲಿ ಹೋದಂತಹ ಎರಡು ದೇವಸ್ಥಾನಗಳ ವ್ಲಾಗ್ನ ನಿಮಗೆಲ್ಲ ಶೇರ್ ಮಾಡ್ತಾ ಇದ್ದೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಇಷ್ಟವಾಗಿದ್ದಲ್ಲಿ ಖಂಡಿತವಾಗ್ಲೂ ಕಮೆಂಟ್ ಮಾಡಿ ತಿಳಿಸೋದನ್ನು ಮರಿಬೇಡಿ. ಬನ್ನಿ, ನಾವು ಯಾವ್ಯಾವ ದೇವಸ್ಥಾನ ನೋಡ್ಕೊಂಡ್ಬಂದಿವಿ ಅಂತ ನಿಮಗೆಲ್ಲ ಡೀಟೇಲಾಗಿ ಇನ್ಫಾರ್ಮೇಷನ್ ಕೊಡ್ತಾ ಹೋಗ್ತೀನಿ. ಮೊದಲಿಗೆ ನಾವು ಹೋದಂತಹ ದೇವಸ್ಥಾನ ಎಚ್ ಎಸ್ ಆರ್ ಲೇಔಟ್ ಅಗರದಲ್ಲಿರುವಂತಹ ಪುರಿ ಜಗನ್ನಾಥ ದೇವಸ್ಥಾನ. ಈ ದೇವಸ್ಥಾನಕ್ಕೆ ಹೋಗೋಕ್ಕೆ ನಾವು ಬಿ ಎಮ್ ಟಿ ಸಿ ಬಸ್ಸಲ್ಲೇ ಡೈರೆಕ್ಟಾಗಿ ಹೋಗ್ಬೋದು. ಅಂದರೆ ಬಸ್ ಸ್ಟಾಪಲ್ಲೇ ದೇವಸ್ಥಾನ ಕಾಣುತ್ತೆ ನಮಗೆ. ಇಲ್ಲಿಯ ಕಲಾಕೃತಿ ಮತ್ತು ಆರ್ಕಿಟೆಕ್ಚರ್ ಪುರಿ ಜಗನ್ನಾಥ ಮಂದಿರದ ನೆನಪು ತರಿಸುತ್ತೆ. ಈ ದೇವಸ್ಥಾನ ಒಡಿಸ್ಸಾ ರಾಜ್ಯದಲ್ಲಿರುವ ಪುರಿ ಜಗನ್ನಾಥ ದೇವಸ್ಥಾನ ಯಾವ ರೀತಿ ಇರುತ್ತೋ ಅದೇ ರೀತಿಯಲ್ಲಿಯೇ ಮಾದರಿಯಲ್ಲಿಯೇ ಕಟ್ಟಿದ್ದಾರೆ. ಈ ದೇವಸ್ಥಾನವನ್ನು ಪುರಿ ಜಗನ್ನಾಥ ದೇವಸ್ಥಾನದ ಟ್ರಸ್ಟ್ ನಿರ್ವಹಿಸುತ್ತದೆ. ಬನ್ನಿ ಎಲ್ಲರೂ ದೇವಸ್ಥಾನದ ಪ್ರವೇಶ ಮಾಡೋಣ. ಪುರಿ ಜಗನ್ನಾಥ, ಶ್ರೀಕೃಷ್ಣ, ಬಲಭದ್ರ, ಬಲರಾಮ ಮತ್ತು ಸುಭದ್ರ ಈ ದೇವಾಲಯದಲ್ಲಿ ಪೂಜಿಸುವ ಮೂರು ದೇವತೆಗಳ ಅಣ್ಣ ಬಲರಾಮ, ತಂಗಿ ಸುಭದ್ರೆಯೊಡನೆ ಶ್ರೀ ಜಗನ್ನಾಥ, ಈ ಮೂರು ದೇವರನ್ನು ನಾವು ದೇವಾಲಯದ ಒಳಗೆ ನೋಡಬಹುದು. ಬೆಂಗಳೂರಿನಲ್ಲಿರುವ ಸುಮಾರು ದೇವಸ್ಥಾನಗಳು ಏನಿದೆ ಎಲ್ಲ ಮಧ್ಯಾಹ್ನ ಬೆಳಿಗ್ಗೆ ಆರು ಗಂಟೆಗೆ ಓಪನ್ ಆದರೂ ಕೂಡ ಮಧ್ಯಾಹ್ನ ಒಂದು ಗಂಟೆಗೆ ಎಲ್ಲ ದೇವಸ್ಥಾನ ಕ್ಲೋಸ್ ಆಗುತ್ತೆ. ಅದೇ ರೀತಿಯಾಗಿ ಬೆಂಗಳೂರಿನ ಅಗರದಲ್ಲಿರುವಂತಹ ಶ್ರೀ ಪುರಿ ಜಗನ್ನಾಥ ದೇವಸ್ಥಾನದ ಸಮಯ ಬೆಳಿಗ್ಗೆ ಆರರಿಂದ ಮಧ್ಯಾಹ್ನ ಒಂದು ಗಂಟೆಯವರೆಗೆ ತೆಗೆದಿರುತ್ತದೆ. ಹಾಗೆಯೇ ಸಂಜೆ ನಾಲ್ಕು ಮೂವತ್ತರಿಂದ ರಾತ್ರಿ ಎಂಟು ಮೂವತ್ತರವರೆಗೂ ದೇವಸ್ಥಾನ ತೆರೆದಿರುತ್ತದೆ. ಮಧ್ಯಾಹ್ನ ಬೆಂಗಳೂರಿನಲ್ಲಿ ಎಲ್ಲ ದೇವಸ್ಥಾನ ಕ್ಲೋಸ್ ಆಗೋದ್ರಿಂದ ಒಂದು ಗಂಟೆ ಒಳಗಡೆ ಎರಡು ದೇವಸ್ಥಾನ ನಾವು ಕವರ್ ಮಾಡಬೇಕು ಅಂತ ಬೆಳಿಗ್ಗೆ ಎಂಟು ಗಂಟೆಗೆಲ್ಲ ಮನೆ ಬಿಟ್ಟಿದ್ವಿ. ದೇವಸ್ಥಾನದ ಒಂದು ಸುತ್ತು ಹಾಕ್ಕೊಂಬರೋಣ ಬನ್ನಿ. ನೀವು ಕೂಡ ದೇವಸ್ಥಾನದ ಆರ್ಕಿಟೆಕ್ಚರ್ ಎಲ್ಲ ಹೇಗಿದೆ ಅಂತ ನೋಡ್ಕೊಂಬರ್ಬೋದು. ನೋಡಿ ಎಷ್ಟು ಚೆನ್ನಾಗಿದೆ. ತುಂಬ ದಿನದಿಂದ ನಮ್ಗೆ ಹೋಗ್ಬೇಕಂತ ಆಸೆ ಇತ್ತು. ಪುರಿ ಜಗನ್ನಾಥ ದೇವಸ್ಥಾನ ಅಂದರೆ ಅಲ್ಲಿ ಒಡಿಸ್ಸಾದಲ್ಲಿರುವಂತಹ ಮೇನ್ ದೇವಸ್ಥಾನ ಏನಿದೆ, ಮುಖ್ಯ ದೇವಸ್ಥಾನ, ಅಲ್ಲಿ ನೋಡೋಕೆ ಹೋಗ್ತೀವೋ ಇಲ್ಲವೋ ಈ ಜನ್ಮದಲ್ಲಿ, ಒಂದು ಸಲ ಇಲ್ಲಿ ನೋಡ್ಕೊಂಬಂದರೆ ನನ್ಗೆ ನಮಗೆ ದೇವರಲ್ಲಿ ಕರೆಸ್ಕೊತಾನೆ, ಅಂದರೆ ಅಲ್ಲಿ ಮೂಲ ಸ್ಥಾನಕ್ಕೆ ಕರೆಸ್ಕೊತಾನೆ ಒಂದು ಅಂತ ನಂಬಿಕೆಯಿಂದ ನಾವು ದೇವಸ್ಥಾನಕ್ಕೆ ಹೋಗಿದ್ವಿ. ಬೆಂಗಳೂರಿನಲ್ಲಿರುವಂತಹ ಅಂದರೆ ಒಡಿಸ್ಸಾ ಜನ ಆ ಕಡೆ ಇರುವಂಥವ್ರು ತುಂಬ ಜನ ಅಲ್ಲಿ ಬಂದಿದ್ದರು. ನಾವು ಅಲ್ಲಿ ಹೋಗೋದು ಯಾವಾಗ ಅನುಕೂಲ ಆಗುತ್ತೋ ಗೊತ್ತಿಲ್ಲ. ಅಟ್ಲೀಸ್ಟ್ ಇಲ್ಲಿ ಆ ಅವಕಾಶ, ಆ ಟ್ರಸ್ಟಿಂದ ಈ ದೇವಸ್ಥಾನ ಏನು ಮಾಡಿದ್ದಾರೆ ಅದು ನೋಡೋ ಅವಕಾಶನ ಉಪಯೋಗಿಸ್ಕೊಳ್ಳೋಣ ಅಂತ ತುಂಬ ದಿವಸದಿಂದ ಅಂದ್ಕೊಂಡಿದ್ವಿ. ಬಟ್ ಇವಾಗ ರಜೆ ಇದ್ದಾಗ ಮಕ್ಕಳಿಗೆ ನೋಡ್ಕೊಂಬಿಟ್ಟು ಎರಡು ದೇವಸ್ಥಾನಕ್ಕೆ ಹೋದ್ವಿ. ಹಾಗೆಯೇ ಪಕ್ಕದಲ್ಲಿ ಅಂದರೆ ದೇ ನೀವು ಸ್ಟಾರ್ಟಿಂಗಲ್ಲೇ ನೋಡಿರ್ಬೋದು, ಅಭಯಹಸ್ತ ಆಂಜನೇಯ ಸ್ವಾಮಿ ದೇವಸ್ಥಾನ ಪಕ್ಕದಲ್ಲೇ ಇದೆ. ಅಂದರೆ ಪುರಿ ಜಗನ್ನಾಥ ದೇವಸ್ಥಾನದ ಪಕ್ಕದಲ್ಲೇ ಅಗರದಲ್ಲೇ ಇದೆ. ಸ್ಟಾಪಲ್ಲಿ ಕಾಣುತ್ತೆ ನಿಮಗೆ. ಅಲ್ಲಿಗೆ ಯಾರೋದ್ರೂ ಕೂಡ ಪಕ್ಕದಲ್ಲೇ ರೋಡ್ ಕ್ರಾಸ್ ಮಾಡಿದರೆ ಈ ದೇವಸ್ಥಾನ ಸಿಗುತ್ತೆ. ಈ ದೇವಸ್ಥಾನ ಅಭಯ ಆಂಜನೇಯ ಸ್ವಾಮಿ ದೇವಸ್ಥಾನ ತುಂಬಾ ಚೆನ್ನಾಗಿದೆ, ತುಂಬಾ ಇಷ್ಟ ಆಯಿತು ನಮಗೆ.
ಒಳಗಡೆ ವಿಡಿಯೋ ಮಾಡೋಕ್ಕೆ ಅವಕಾಶ ಇರಲಿಲ್ಲ, ಬಟ್ ಈ ಮೇನ್ ಸ್ಟ್ಯಾಚು ಏನಿದೆ ಅದು ಮಾತ್ರ ನಾವು ವಿಡಿಯೋ ಮಾಡಿದ್ವಿ. ಒಳಗಡೆ ಇಲ್ಲಿ ಈ ಗ್ರಿಲ್ಸ್ ಏನಿದೆ ಅಲ್ಲಿ ದೇವಸ್ಥಾನ ಇದೆ. ಅಲ್ಲಿ ಆಂಜನೇಯ ಸ್ವಾಮಿ ದೇವಸ್ಥಾನ, ದೇವರ ದರ್ಶನ ಮಾಡ್ಕೋಬೋದು. ತುಂಬಾ ಚೆನ್ನಾಗಿದೆ. ನಾವುಗಳು ಹೋದಂತಹ ಎರಡನೇ ದೇವಸ್ಥಾನ ಬಂದು ಬನಶಂಕರಿ ಅಮ್ಮನವರ ದೇವಸ್ಥಾನ. ನೀವು ಎಲ್ಲಿ ಹೋಗಬೇಕಾಗಿಲ್ಲ, ಅಗರ ಸ್ಟಾಪಲ್ಲೇ ಅಂದರೆ ಪುರಿ ಜಗನ್ನಾಥ ದೇವಸ್ಥಾನ ಮತ್ತು ಅಭಯ ಆಂಜನೇಯ ದೇವಸ್ಥಾನ ದರ್ಶನ ಮಾಡಿಕೊಂಡು ನೆಕ್ಸ್ಟ್ ಅದೇ ಸ್ಟಾಪಲ್ಲೇ ವಾಪಸ್ ನಿಂತ್ಕೊಂಡ್ರೆ ಅಲ್ಲೇ ಬನಶಂಕರಿ ಬಸ್ ಬರುತ್ತೆ. ನಾವು ಬನಶಂಕರಿ ದೇವಸ್ಥಾನಕ್ಕೆ ಡೈರೆಕ್ಟಾಗಿ ಹೋಗೋಕ್ಕೆ ಅನುಕೂಲವಾಗಿದೆ ಅಂತ ಎರಡು ಪ್ಲ್ಯಾನ್ ಮಾಡಿಕೊಂಡು ಎಲ್ಲ ಚೆಕ್ ಮಾಡಿ ಇಟ್ಕೊಂಡಿದ್ವಿ ಒನ್ ಡೇ ಬಿಫೋರು. ತುಂಬಾ ಚೆನ್ನಾಗಿದೆ. ಅಂದರೆ ನಮಗೆ ಎಲ್ಲಿ ಪರದಾಡಬೇಕಾಗಿಲ್ಲ, ಈ ಡೈರೆಕ್ಟ್ ಇಲ್ಲಿಗೆ ಅಗರ ಹೋಗ್ಬಿಟ್ಟು ದೇವಸ್ಥಾನ ಪುರಿ ಜಗನ್ನಾಥ ದೇವಸ್ಥಾನ ದರ್ಶನ ಮಾಡಿಕೊಂಡು ನೆಕ್ಸ್ಟ್ ಅದೇ ಸ್ಟಾಪಲ್ಲಿಂದ ನಾವು ಬನಶಂಕರಿ ದೇವಸ್ಥಾನಕ್ಕೆ ಹೋಗ್ಬೋದು. ಬನಶಂಕರಿ ದೇವಸ್ಥಾನಕ್ಕೆ ಹೋಗೋಕ್ಕೆ ಡೈರೆಕ್ಟ್ ಹೋಗ್ಬೇಕಂದ್ರೆ ಮೆಟ್ರೋ ಸ್ಟಾಪ್ ಇದೆ. ಅಂದರೆ ನೀವು ಎಲ್ಲಿಂದ ಹೋಗ್ತೀರಾ, ಬನಶಂಕರಿ ಸ್ಟಾಪ್ ದೇವಸ್ಥಾನ ಸ್ಟಾಪ್ ಏನಿದೆ ಇಳಿದ ತಕ್ಷಣ ದೇವಸ್ಥಾನ ಸಿಗುತ್ತೆ ನಿಮಗೆ. ಬೆಂಗಳೂರಿನ ಪ್ರಮುಖ ದೇವಿ ದೇವಸ್ಥಾನಗಳಲ್ಲಿ ಶ್ರೀ ಬನಶಂಕರಿ ದೇವಸ್ಥಾನ ಹೆಚ್ಚು ಪ್ರಾಮುಖ್ಯತೆಯನ್ನು ಪಡೆದುಕೊಂಡಿದೆ. ಬೆಂಗಳೂರಿನ ಶ್ರೀಮಂತ ದೇವಾಲಯವೆನ್ನುವ ಹೆಗ್ಗಳಿಕೆಗೆ ಕೂಡ ಪಾತ್ರವಾಗಿದೆ ಈ ದೇವಸ್ಥಾನ. ಈ ದೇವಿಯನ್ನು ಶಾಕಂಬರಿ ದೇವಿ ಎಂದು ಕರೆಯುತ್ತಾರೆ. ಶಾಕಂಬರಿ ಅಂದರೆ ಸಸ್ಯಾಹಾರಿ ದೇವತೆ ಅಂತ. ಇಲ್ಲಿ ನೀವು ಕ್ಯೂ ನೋಡ್ತಾ ಇರ್ಬೋದು, ಯಾಕೆ ನಿಂತಿದ್ದಾರೆ ಅಂತ. ನಮಗೂ ಕೂಡ ನೋಡಿ ಆಶ್ಚರ್ಯ ಆಯಿತು, ಇಷ್ಟು ಜನ ಯಾಕೆ ನೋಡ್ತಾ ಇದ್ದಾರೆ, ಕಾಯ್ತಾ ಇದ್ದಾರೆ ಅಂತ. ಬನಶಂಕರಿ ದೇವಾಲಯದಲ್ಲಿರುವ ವಿಸ್ಮಯಕಾರಿ ಪವಾಡದ ಕಲ್ಲನ್ನು ಮನಸ್ಸಿನಲ್ಲಿ ಏನಾದರೂ ಒಂದು ಪ್ರಾರ್ಥನೆ ಮಾಡಿಕೊಂಡು ಹಿಡಿದುಕೊಂಡರೆ ನಮ್ಮ ಪ್ರಾರ್ಥನೆ, ಆಸೆ, ಆಕಾಂಕ್ಷೆಗಳು ಈಡೇರುತ್ತವೆ ಅಂದಾದರೆ ನಮ್ಮ ಕೈಗಳು ಮುಂದೆ ಬಂದು ಜೋಡಣೆಯಾಗುತ್ತವೆ. ಇದು ಇಲ್ಲಿ ವಿಶೇಷತೆ ಅಂತೆ. ನಮಗೆ ಗೊತ್ತಿರಲಿಲ್ಲ, ತುಂಬ ಜನ ಕಾಯ್ತಾಯಿದ್ರು. ನಮ್ಮ ಚಿಕ್ಕ ಮಗ ಹೇಳ್ತಾ ಇದ್ದ, ನಾವು ಕೂಡ ನೋಡೋಣ, ಇಷ್ಟು ದೂರ ಬಂದಿದ್ದೀವಿ ಅಂತ. ಇಲ್ಲಿ ತುಲಾಭಾರ ಕೂಡ ನಡೆಯುತ್ತೆ ದೇವಸ್ಥಾನದಲ್ಲಿ. ಹರಕೆಯನ್ನು ಹೊತ್ಕೊಂಡಿರ್ತಾರೆ, ಅದು ತುಲಾಭಾರ ಮಾಡಿ ಅದು ಹರಕೆ ತೀರಿಸ್ತಾರೆ. ನಾವು ಕೂಡ ಒಂದು ಪ್ರಯತ್ನ ಮಾಡೋಣ ಅಂತ ನೋಡಿದ್ವಿ. ತುಂಬಾ ಅಂದರೆ ನಮ್ಮ ಆಸೆ ಈಡೇರೋದನ್ನು ಸೂಚನೆ ಕೊಡ್ತು, ತುಂಬ ಖುಷಿ ಕೊಡ್ತು. ನೀವು ಅಲ್ಲಿ ಹೋದಾಗ ಖಂಡಿತವಾಗ್ಲೂ ಟ್ರೈ ಮಾಡಿ. ಈ ದೇವಸ್ಥಾನದ ವಿಶೇಷತೆ ಅಂದರೆ ರಾಹುಕಾಲದಲ್ಲಿ ದೇವರು ಅಥವಾ ದೇವತೆಗಳನ್ನು ಪೂಜೆ ಮಾಡುವುದಿಲ್ಲ. ಆದರೆ ಈ ದೇವಸ್ಥಾನದಲ್ಲಿ ಮಾತ್ರ ರಾಹುಕಾಲದಲ್ಲಿ ಬನಶಂಕರಿ ದೇವಿಗೆ ಪೂಜೆ ಸಲ್ಲಿಸಲಾಗುತ್ತದೆ. ಈ ಸಮಯದಲ್ಲಿ ದೇವಿ ಶಕ್ತಿಶಾಲಿ ಎಂದು ಹೇಳಲಾಗಿದೆ. ರಾಹುಕಾಲದಲ್ಲಿ ದೇವಿಯನ್ನು ಪೂಜಿಸುವುದರಿಂದ ಭಕ್ತರು ದುಃಖದಿಂದ ಪಾರಾಗುತ್ತಾರೆ, ಎಲ್ಲ ತೊಂದರೆಯಿಂದ ಮುಕ್ತರಾಗುತ್ತಾರೆ ಎಂದು ನಂಬಿಕೆ ಇದೆ. ಇಲ್ಲಿಯ ವಿಶೇಷತೆ ಅಂದರೆ ನಿಂಬೆಹಣ್ಣಿನ ದೀಪ ಹಚ್ಚಿ ಆರತಿ ಮಾಡುವುದು ಒಂದು ವಿಶೇಷತೆ ಇದೆ. ನಾವು ಕೂಡ ಕುಟುಂಬ ಸಮೇತರಾಗಿ ದೀಪ ಹಚ್ಚಿದ್ವಿ, ಅಂದರೆ ನಾವು ಹೋದಾಗ. ಈ ಆಷಾಢ ಮಾಸದಲ್ಲಿ ತುಂಬ ವಿಶೇಷತೆ ಇದೆ ಈ ದೇವಸ್ಥಾನದ್ದು. ತುಂಬ ಜನ ಬ ಲಕ್ಷಾನುಗಟ್ಟಲೆ ಜನ ಬರ್ತಾರೆ ಶುಕ್ರವಾರ ರಾಹುಕಾಲದ ಸಮಯದಲ್ಲಿ ದೀಪ ಹಚ್ಚೋಕೆ.
ಆ ದಿನದಲ್ಲಿ ದ ದೇವಿಯ ದರ್ಶನ ಆಗೋದು ಕೂಡ ತುಂಬ ಕಷ್ಟ ಅಂತ ಹೇಳ್ತಾರೆ ಹೋದವರು. ಈ ದೇವಸ್ಥಾನದಲ್ಲಿ ಹೋದಂಥ ಭಕ್ತರಿಗೆ ಎಲ್ಲರಿಗೂ ಪ್ರಸಾದ ವಿನಿಮಯ ಮಾಡ್ತಾರೆ. ನೋಡಿ, ನಾವು ಹೋದಾಗ ಎಷ್ಟೊಂದು ಜನ ಇದ್ದಾರೆ, ಕ್ಯೂ ಎಷ್ಟು ದೊಡ್ಡದಿದೆ ಅಂತ. ದೇವರ ಪ್ರಸಾದ ತುಂಬಾ ಚೆನ್ನಾಗಿತ್ತು. ಹೋದಾಗ ಖಂಡಿತವಾಗ್ಲೂ ನೀವು ಕೂಡ ಪ್ರಸಾದ ತಿಂದು ಬನ್ನಿ. ಇವತ್ತಿನ ಈ ಎರಡು ದೇವಸ್ಥಾನದ ಇನ್ಫಾರ್ಮೇಷನ್ ನಿಮಗೆ ಹೇಗೆ ಅನಿಸಿತು ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಎಲ್ರಿಗೂ ದೇವರು ಒಳ್ಳೇದು ಮಾಡಲಿ. ಧನ್ಯವಾದಗಳು.